ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಕವನ. ಆ್ಯಂಡ್ ಇವತ್ತು ನಾನು ಶಿವಮೊಗ್ಗ ಹೋಗ್ತಾ ಇದ್ದೀನಿ. ಆ್ಯಂಡ್ ಅಜಿತ್ ಅವ್ರು ಕೂರಿಸಿರೋ ಗಣೇಶಂಗೆ, ಸಾರಿ ಕೂರಿಸ್ತಾ ಇರೋ ಗಣೇಶಂಗೆ ಹೂ ತರೋಕ್ಕೆ. ಸೊ ಹೇಗಿರುತ್ತೆ ಹೂವಿನ ಮಾರ್ಕೆಟಲ್ಲಿ, ಹೂವಿನ ರೇಟ್ ಹೇಗಿರುತ್ತೆ, ಆ್ಯಂಡ್ ಶಿವಮೊಗ್ಗ ಅಲ್ಲಿ ಗಣೇಶ ಹಬ್ಬದ ಪ್ರಿಪ್ರೇಷನ್ ಎಲ್ಲ ಹೇಗಿರುತ್ತೆ ಅಂತ ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ.
ನೋಡಿ, ಹಂಗೆ ನೋಡ್ತಾ ಬರ್ಬೋದು ಗಣಪತಿ.
ಸಿಕ್ಕಾಪಟ್ಟೆ ಬಿಸಿಲಂತೂ ಇದೆ. ಬಿಸಿಲು ನೋಡ್ತಾ ಇದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಬಿಸಿಲು ನೋಡಿದೆ ಎಷ್ಟೊಂದು ದಿನ ಆಗಿತ್ತು ನಮ್ಮ ಊರ ಸೈಡೆಲ್ಲ.
ತುಳಸಿ ಮರ ಕಿತ್ಕೊಂಡಿಲ್ಲ, ಆರಾಮ.
ಆ್ಯಂಡ್ ಬಿಸಿಲೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ.
ಎಲ್ಲಿದಾವೆ ತುಳಸಿ ಎಲ್ಲ
ಆ್ಯಂಡ್ ಇವ್ರು ಕೂರಿಸ್ತಿರೋ ಗಣೇಶ ಇದೇ ಪ್ಲೇಸಲ್ಲಿ. ಆ್ಯಂಡ್ ಮಕ್ಕಳೆಲ್ಲ ಪೇಂಟ್ ಮಾಡಿ ಅಲ್ಲೆಲ್ಲ ಇಲ್ಲೆಲ್ಲ ಹೋಗೋಕ್ಕೆ ಏನೂ ಇರಲಿಲ್ಲ ಚರಂಡಿಗೆ. ಸೊ ಇದನ್ನೆಲ್ಲ ಹಾಕಿದ್ದಾರೆ, ಕೋಲೆಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಇವತ್ತು ಸ್ವಲ್ಪ ಕ್ಲೀನ್ ಮಾಡಬೇಕು. ಹ್ಞೂ
ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಬಸ್ಸಿಗೆ ಇನ್ನೂ ತುಂಬ ಟೈಮ್ ಇತ್ತು ಅದು ಬರಲಿಕ್ಕೆ. ಅಷ್ಟರೊಳಗೆ ಏನಾರ ಸ್ವೀಟ್ ತೊಗೊಬೇಕು, ಏನೋ ತಿನ್ನಬೇಕು ಅಂತ ಹೇಳ್ಬಿಟ್ಟು ರಾಜ್ ಬೇಕ್ರಿಗೆ ಬಂದ್ವಿ. ಇದು ನಮ್ಮೂರಲ್ಲಿರುವಂತಹ ರಾಜ್ ಬೇಕ್ರಿ.
ಮಂಚಿದ್ಯಾ? ಐದು ರೂಪಾಯಿದು
ಕಿಟ್ಕ್ಯಾಟ್ ಇಸ್ಕೊಳ್ಳಿ.
ಇಲ್ಲಿ ಎಲ್ಲನೂ ಇಷ್ಟ ಆಗುತ್ತೆ, ಸ್ವೀಟ್ಸು, ಖಾರ ಎಲ್ಲ ಚೆನ್ನಾಗಿರುತ್ತೆ.
ಕಿಟ್ಕ್ಯಾಟ್ ಕೊಡಿ ಒಂದು.
ಸೊ ನಾನು ಇದ್ಬಿಟ್ಟಿಲ್ಲಿ ನನಗೆ ಹನಿ ಕೇಕ್ ತೊಗೊಳಕ್ಕೆ ಅಂತ ಬಂದಿದ್ದೀನಿ.
ಐದು ರೂಪಾಯಿ. ಹತ್ತು
ಐದು ರೂಪಾಯಿ ಇದೆಯಾ? ಐದು ರೂಪಾಯಿದು ಹತ್ತು ರೂಪಾಯಿ ಕೊಡಿ.
ಹತ್ತು ರೂಪಾಯಿ ಕೊಡಿ.
ಒಂದು ಹನಿಕೆ ಕೊಡಿ,
ಹನಿಕೆ ಕೆತ್ಕೊಂಡು ತಿನ್ನಕ್ಕಾಗಲ್ಲ ಅಕ್ಕ, ಇಲ್ಲೇ ತಿನ್ಕೊಳ್ಳಿ.
ಇಲ್ಲೇ ತಿಂತೀನಿ. ಹ್ಞೂ ಇದು ಇವ್ರ ಬೇಕ್ರಿಯಲ್ಲಿ ಇವಾಗ ಚೆನ್ನಾಗಿ ಮಾಡ್ತಿದ್ದಾರೆ, ಎಲ್ಲಾದ್ರೂ ಇಸ್ಕೊಳ್ಳಿ. ಬಟ್ ನಂಗೆ ಮೊನ್ನೆಯಿಂದ ಇಷ್ಟ ಆಯ್ತು. ಬೇಕೇನು?
ಹ್ಮ್.
ಹ್ಞೂ ಎಷ್ಟಾಯ್ತು? ಹಾಂ ಹಾಂ ಇಷ್ಟು ತಗೊಂಡಿದ್ವಿ.
ಹೋಗೋಣ. ಅದಷ್ಟಕ್ಕೆ ಇನ್ನೂರ ಹತ್ತು ರೂಪಾಯಿ ಮಾಡಿದ್ರು.
ಹಾಂ, ಈಗ ನಾವು K S R T C ಬಸ್ನಲ್ಲಿದ್ದೀವಿ. ಯಾಕೆ ಅಂತ ಗಜಾನನ ಬಸ್ ಇತ್ತು, ಸೊ ಆ ಬಸ್ನ ಬಿಟ್ಟು ಹತ್ತಿ ಇಳಿದು ಇವಾಗ ಮತ್ತೆ K S R T C bus ಹತ್ತಿದ್ವಿ. K S R T C ಬಸ್ಸಿಂದ ನಮ್ಮ ಪಯಣ ಸ್ಟಾರ್ಟ್ ಆಗಿದೆ.
ನೀರ್ ಎಷ್ಟೊತ್ತಾದ್ಮೇಲೆ ತೋರ್ಸು.
ಇದು ಅಜಿತನ್ ಬಸ್ ಟಿಕೆಟ್. ನಮ್ದು ಸೊನ್ನೆ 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 ಎಂಬತ್ತು ರೂಪಾಯಿ ಇತ್ತು, ಝೀರೋ ಆಗಿದೆ, ನಲ್ವತ್ತು ರೂಪಾಯಿ. ಕಂಗ್ರ್ಯಾಚುಲೇಷನ್ ತಗೊಳ್ಳೋ. ಖರ್ಚಿಗೆ ದುಡ್ಡು ಇಟ್ಕೊಂಡಿದ್ದಾನೆ. ಸಿಕ್ಕಾಪಟ್ಟೆ ಜನ ಎಲ್ಲಿದ್ರು ಏನೋ ಇಷ್ಟೊತ್ತು ಕಾಣ್ಲಿಲ್ಲ ಒಬ್ರು. ಇವಾಗ ನೋಡಿ ಎಷ್ಟು ಜನ ಇಳೀತಾ ಇದಾರೆ ಅಂತ. And K S R T C bus ಇಳೀತಾ ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ರು, ಎಲ್ಲಿ ಕುತ್ಕೊಂಡಿದ್ರು ಅಂತಾನೂ ಗೊತ್ತಾಗಿಲ್ಲ.
ಇಲ್ಲಿ ಸ್ವಲ್ಪ ಲೈಟ್ ಆಗಿ ಮಳೆ ಹನಿ ಬೀಳ್ತಾ ಇದೆ. ಒಂದ್ಸಲ ನಾವು ಬಸ್ ಓಡ್ತಿದ್ದೆ. ಇಷ್ಟೊಂದು ರಶ್ ಇದೆ ಬಸ್ಸು, ನಾನಂತೂ ಹತ್ತಲ್ಲ ಇದನ್ನ. ಈ ರಶ್ ಅಲ್ಲಿ ನಾನು ಹೋಗ್ಬಿಟ್ರೆ ಮುಗ್ದೆ ಹೋಯ್ತೆ ಕತೆ, ನಿಂತ್ಕೊಂಡು ಹೋಗ್ಬೇಕಾಗತ್ತೆ ಶಿವಮೊಗ್ಗ ತನಕ. ಸೊ ನೋಡೋಣ, ನೆಕ್ಸ್ಟ್ ಬಸ್ಸಿಗೆ ವೆಯ್ಟ್ ಮಾಡೋಣ. ಅವಾಗ ಅಜಿತ ಸಿಗ್ದಾನ, ನೋಡಿದ್ರೆ ಭಯ.
ಅದು ಒಂದ ಏನು
ಚಂಪಾಕಲಿ ತಂದಿದ್ವಿ. ಏ ಕಿಟ್ಕ್ಯಾಟ್ ಹಾಕಿ ತಿಂತಿದ್ಯಾ? ನಂದು ತಾನೇ. ಕಿಟ್ಕ್ಯಾಟಿಗೆ ದುಡ್ಡು ಕೊಟ್ಟಿದ್ಯಾ? ನಾನೇ.
ಏ
ಫೈನಲಿ ಬಸ್ ಹತ್ತಿದ್ವಿ. ಇವಾಗ ಸಾಗರದಿಂದ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ.
ಅಲ್ಲಿ ಹೋಗಿದ್ರಲ್ಲಿ ಏನ್ ತಂದ್ರು? ಏನೂ ತಂದಿಲ್ಲ, ನೀವೇ ಕರ್ಕೊಂಡ್
ಶಿವಮೊಗ್ಗ ಬಸ್ಸು ಹತ್ಕೊಂಡಿದೀವಿ. ಇದು ಒನ್ ತರ್ಟಿಗೆ ಹೊರಡುತ್ತೆ. ಇಲ್ಲಿಂದ ಅಲ್ಲಿಗೆ ಹೋಗೋದು ಅರ್ಧ ನಿದ್ದೆ ಬಂದ್ಬಿಟ್ಟಿರುತ್ತೆ. ಅಂಡ್ ನನಗೆ ಫ್ರಂಟ್ ಸೀಟ್ ಅಂದ್ರೆ ಇಷ್ಟ.
ನಮಗೂ ಮುಂದ್ಗಡೆ ಡ್ರೈವರ್ ಮಂಚ ಇದೆ,
ಅದಕ್ಕೂ ಮುಂದೆ ಹೋಗ್ಲಿಕ್ಕೆ ಆಗಲ್ಲ, ಡ್ರೈವರ್ ಸೀಟ್ ಇದೆ.
ಮಂಚ ಮಂಚ ಡ್ರೈವರ್ ಎಲ್ಲಿ
ಅಜಿತ್ ಅಂದು ಏಯ್ಟಿ ಟೂ ರುಪೀಸ್ ಆಗಿದೆ. ನಮ್ಮಮ್ಮಂದು ನಂದು ಒನ್ ಸಿಕ್ಸ್ಟಿ ಫೋರ್ ಆಗ್ತಾ ಇತ್ತು. ಸೊ ನಮ್ದು ಫ್ರೀ ಇರೋದ್ರಿಂದ ಜೀರೋ ಆಗಿದೆ. ಅಜಿತ್ ಅಂದ್ ಏಯ್ಟಿ ಫೋರ್ ರುಪೀಸ್.
ಮನೆಗೆ ಎಲ್ಲ ಬಸ್ಸಲ್ಲೂ ಹಂಗೆ ಅದು ಆ ಬಸ್
ಇಲ್ಲಿ ನೋಡಿ, ಅಜಿತ ಕೇಳ್ತಾ ಇದ್ದಾನೆ ಇದು ಏನು ಅಂತ. ಇದು ಡಿ ವಿ ಜಿ ಅವ್ರದ್ದು, ಅವ್ರು ಬರ್ದಿರುವಂತಹದ್ದು. ಇರುವ ಭಾಗ್ಯವ ನೆನೆದು ಭಾರನೆಂಬುದನ್ನು ಬಿಡು, ಹರ್ಷಕ್ಕಿದೆ ದಾರಿ ಮಂಕುತಿಮ್ಮ. ಇದು ಮಂಕುತಿಮ್ಮನ ಕಗ್ಗ ಆಗಿದೆ. ಸೊ ಇವ್ ನಂಗಂದ್ರೆ ಏನು ಅಂತ ಕೇಳ್ತಾ ಇದ್ದಾನೆ, ಕೇಳಿಸ್ಕೊಳ್ಳೋ. ಇರುವ ಭಾಗ್ಯವ ನೆನೆದು ಅಂದ್ರೆ ಈಗಿರೋ ಇದೆಲ್ಲ ಬಿಟ್ಬಿಟ್ಟು ಮುಂದೆ ಇನ್ನೇನೋ ಬೇಕು ಅಂತ ಹುಡ್ಕೋ ಬದ್ಲು ಇರೋದ್ರಲ್ಲಿ ಖುಷಿ ಪಟ್ರೆ ಅದೇ ಹರ್ಷಕ್ಕೆ ದಾರಿ ಅಂತ. ಗೊತ್ತಾಯ್ತಾ? ಓಕೆನಾ? ಸೊ ಅದು ಈಗ ನಿನ್ ಹತ್ರ ಹತ್ತು ರೂಪಾಯಿ ಇದೆ, ಆದ್ರೆ ನಂಗೆ ನೂರು ರೂಪಾಯಿ ಬೇಕು ಅಂತೀಯ. ಈಗ ನೂರು ರೂಪಾಯಿ ಇಲ್ಲ, ಹತ್ತು ರೂಪಾಯಿ ಖುಷಿ ಪಡು ಅಂತ. ಗೊತ್ತಾಯ್ತಾ? ಈಗ ಫೈನಲಿ ಶಿವಮೊಗ್ಗ ರೀಚ್ ಆಗಿದ್ದೀವಿ. ಅಂಡ್ ನೀವು ನೋಡ್ತಾ ಇರ್ಬೋದು ಶಿವಮೊಗ್ಗ. ಶಿವಮೊಗ್ಗ ರೀಚ್ ಆಗೋದ್ರೊಳಗೆ ನಿದ್ದೆ ಬಂದು ಒಂದ್ ನಿದ್ದೆ ಮಾಡಿ ಎದ್ದಿದ್ದೀವಿ. ಈಗ ಆಲ್ರೆಡಿ ಶಿವಮೊಗ್ಗ ಬಂದಿದ್ದೀವಿ. ಇಲ್ಲಿಂದ ನಾವ್ ಇವಾಗ ಫ್ಲವರ್ ಮಾರ್ಕೆಟ್ಗೆ ಹೋಗ್ತಾ ಇದೀವಿ. ಅಂಡ್ ಹೋದ್ಸಲಿನೂ ಲಕ್ಷ್ಮೀ ಪೂಜೆಗೆ ಹೋಗಿದ್ದೆ, ವಿಡಿಯೋ ಮಾಡಿದ್ದೆ, ಅಪ್ಲೋಡ್ ಮಾಡಿಲ್ಲ. ಗಣೇಶನ್ ದಯದಿಂದ ಈ ವಿಡಿಯೋ ಆದ್ರೂ ಅಪ್ಲೋಡ್ ಆಗ್ಲಿ. ಅಂಡ್ ಶಾಪಿಂಗ್ ಮಾಡಿ ಒಂದು ಕೆಜಿ ಬೆಳ್ಳಿ ದರ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ರೂಪಾಯಿ. ಫಸ್ಟ್ ಊಟ ಮಾಡ್ಕೊಳ್ಳೋಣ, ಆಮೇಲೆ
ಮಾಡ್ಕೊಂಡು ಮಾಡ್ಕೊಂಡು ಲಾಸ್ಟಿಗೆ ಅಷ್ಟು ಬಿಟ್ಟು ಹೋಗೋದೆ.
ಒಂದು ಊಟ, ಒಂದು ವೆಜ್ ಪಲಾವ್ ಆಟ.
ಬೇಗ ಟೈಮ್ ಆಗುತ್ತಲ್ಲಿ.
ಐಸ್ ಕ್ರೀಮ್ ಎಲ್ಲ ತಿಂದಾಯ್ತು. ನಮ್ಮಮ್ಮ ಐಸ್ ಕ್ರೀಮ್ ತಿಂತಾ ಇದೆ. ಆ, ಇವಾಗ ಫ್ಲವರ್ ಮಾರ್ಕೆಟ್ ಹೋಗಿ ಫ್ಲವರ್ ರೇಟ್ ಎಲ್ಲ ಹೇಗಿದೆ ಅಂತ ನೋಡೋಣ. ಆಮೇಲೆ ಒಳ್ಳೆ ಫ್ಲವರ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕು. ಜೊತೆ ಗಣೇಶನ್ನು ಕೂಡ ಇಲ್ಲೇ ತಗೊಂಡ್ ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ. ಸೊ ಗಣೇಶನು ತಗೊಂಡ್ ಹೋಗ್ಬೇಕು. ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೆ. ಫ್ಲವರ್ ನಮ್ಮ ಹತ್ರ ಇರೋದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್. ಆ ಅಮೌಂಟ್ ಅಲ್ಲಿ ಇವಾಗ ನಾವು ಹೂವ ಮತ್ತೆ ಎಕ್ಸ್ಟ್ರಾ ಎಲ್ಲ ತಗೋಬೇಕು. ಸರಿ, ನೆಕ್ಸ್ಟ್ ಹೋಗೋಣ ಬನ್ನಿ. ಇವಾಗ ನಾವ್ ಇಲ್ಲಿಂದ ಸೀದಾ ಫ್ಲವರ್ ಮಾರ್ಕೆಟ್ ಹೋಗೋಣ.
ಅದೇ ದೂರ ಮತ್ತೆ ದೂರ.
ಫ್ಲವರ್ ಮಾರ್ಕೆಟ್ ಫ್ಲವರ್ ಮಾರ್ಕೆಟ್ ಅಂತ ವಿಡಿಯೋ ಸ್ಟಾರ್ಟ್ ಆದಾಗ್ಲಿಂದ ಹೇಳ್ತಾನೆ ಇದ್ದೀನಿ, ಇನ್ನೂ ಹೋಗಿಲ್ಲ. ಹ್ಮ್, ಇವಾಗ ಹೋಗೋಣ. ಮೇ ಬಿ ಇಲ್ಲಿಂದ ಸ್ಟಾರ್ಟ್ ಆಗತ್ತ ಅನ್ಸುತ್ತೆ ಮಾರ್ಕೆಟ್. ಇಲ್ಲೆಲ್ಲ ಫ್ರೂಟ್ಸ್ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಬಾ ಮಾವಿನ ಸೊಪ್ಪನ್ ಕೂಡ ಮಾರ್ತಾರೆ. ಅಂಡ್ ಇದು ಕಬ್ಬಿನ ಗಿಡ. ನಾವೆಲ್ಲ ಕಬ್ ಸಮೇತ ಇಡ್ತೀವಿ. ಇವ್ರು ನೋಡಿ ಎಷ್ಟೊಂದಿದೆ ಬಾಳೆ ಗಿಡ.
ರೋಡ್ ಸೈಡಿಗೆ ಹೋದ್ರೆ ನಾವು
ಚೆನ್ನಾಗಿದೆ ಬಾಳೆ ಗಿಡ ಎಲ್ಲ. ಆಗ ಬಂದ್ವಿ flower market, Shivamogga flower market entry ಆದ್ವಿ. ಸರಿ,
ಹಾ, ಪೆಪ್ಪರಿಗೆ ಹಾಕ್ಸ್ತೀವಿ.
ಯೂಟ್ಯೂಬ್ ಅಲ್ಲಿ ಹಾಕ್ತೀವಿ. ಹೂವಿನ ರೇಟು ಜಾಸ್ತಿ. ಹಬ್ಬದ ಶಾಪಿಂಗಿಗೆ ಸಿಕ್ಕಾಪಟ್ಟೆ ಜನ ಇಲ್ಲಿ. ಗರ್ಕೆ ಬೇಕೇನೋ?
ಗರ್ಕೆನಾ? ಹ್ಮ್, ಬೇಕಾದ್ರೆ ಬೇಡ. ಆಂಟಿ ಬಳೆ ಕೇಳ್ತಿದ್ರಲ್ಲ.
ಅಂಡ್ ಬ್ಯಾಂಗಲ್ಸ್ ನಾವು ಹೋದ್ಸಲಿ ಬಂದಾಗ ಒಂದ್ ಆಂಟಿ ಇತ್ತು, ಅವ್ರ ನಮ್ಮಮ್ಮ ಎಲ್ಲ ನನ್ಗೆ ನಮ್ಮಮ್ಮ ಹುಡ್ಕೋದೇ ಆಗೋಗುತ್ತೆ. ನಮ್ಮಮ್ಮ ಎಲ್ಲಿ ಫ್ರೂಟ್ಸ್ ಎಲ್ಲ ಬಂದಿದೆ.
ಇಲ್ಲಿ ಯಾವಾಗ್ಲೂ ಹಿಂಗೇನೆ ಇಲ್ಲ ಯಾವಾಗಾದ್ರೂ ಹಬ್ಬಗಳಿಗೆ ಮಾತ್ರ?
ಇವತ್ತು ಹಬ್ಬ ಅಂತ ತುಂಬಾ ಜನ ಇದ್ದಾರೆ. ನಮ್ಮಮ್ಮ ಕಾಣಿಸ್ತಾರ ನೋಡಿ. ನಾನು ಅಪ್ಲೋಡ್ ಮಾಡಿದ್ಮೇಲೆ ನೀವ್ ಹೇಳ್ಬೇಕಾಗತ್ತೆ ನಿಮ್ಮಮ್ಮ ಅಲ್ಲಿದ್ದಾರೆ ಅಂತ. ಅಲ್ಲಿ ತನಕ ನಮ್ಮಮ್ಮ ಸಿಗಲ್ಲ. ಆಫ್ ಮಾಡೋ ವಿಡಿಯೋ.
ಆಂಟಿ, ಅವ ಅಲ್ಲಿ ತನಕ ಕುಡ್ಕೊ ಬಂದ್ವಿ ಗೊತ್ತಾ?
ಅಲ್ಲ, ಅಲ್ಲಿಂದ ಅಷ್ಟೆಲ್ಲ ಹುಡ್ಕೊಂಬಂದರೆ ಇಲ್ಲಿ ನಮ್ಮಮ್ಮನ ರಿಯಾಕ್ಷನ್, ಏ ಬಾರೋ ಅಷ್ಟೇ. ನಮ್ಮಮ್ಮ ಕಳೆದೋಗ್ರಂತ ನಾವು ಹುಡುಕ್ತಾ ಇದ್ರೆ ಇವ್ರು ಇಲ್ಲಿ ಹೂ ತೊಗೊಳೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟವ್ರಪ್ಪ.
ಸರಿ.
ಇಪ್ಪತ್ತು ರೂಪಾಯಿ ಚೈನ್ ಕೊಡಪ್ಪಿ. ನಾನೊಂದು ಎಂಬತ್ತು ರೂಪಾಯಿ ಕೆಜಿ ಊಟ ಅಂತಾರೆ.
ಪಾಪ ಅಲ್ಲಿ ಹಂಗೆ ಇಟ್ಕೊಂಡು ಜಾಗದ ಗಲಾಟೆ ಮಾಡ್ಕೊಂಡು ನೋಡ್ತಿದ್ದಾರೆ. ಇವನು ವೀಡಿಯೋ ಆನ್ ಮಾಡ್ಕೊಂಡು ಅವರು ನೋಡ್ಕೊಳತ್ತವನೆ ಪಾಪ.
ಇಸ್ಕೊಂಡ್ರಾ ದುಡ್ಡು?
ದುಡ್ಡು ಕೊಡಲ್ಲ ಇದೆಯಲ್ಲ.
ಎಷ್ಟು? ಹ್ಮ್.
ಸಾಕಾಗೈತೆ. ಗಣಪತಿ ಗಣಪತಿ ಅದನ್ನ ತಗೋಬೇಕು, ಕಲರ್ ಇಲ್ಲದೆ ಇರೋ ಗಣಪತಿ.
ಇಷ್ಟೊಂದು ಇದು ಮಾಡ್ತಾರ ಇಲ್ಲಿ.
ಸೇಲ್ ಆಗತ್ತಾ?
ಎಲ್ಲ ಖಾಲಿ ಆಗ್ಬಿಡೋದು, ನಾಳೆ ಏನು ಇರಲ್ಲ ಇಲ್ಲಿ.
ಹೌದಾ?
ಅಕ್ಕ ಇದನ್ನ ಇಲ್ಲೇ ಇರ್ಲಿ, ಗಣಪತಿ ತಗೊಂಡು ಹೋಗ್ಬೇಕಲ್ಲ. ಅಂಕಲ್ ಇದಿರ್ಲಿ,
ಇಲ್ಲಿ ಇರ್ತೀರಾ?
ಬರ್ತೀರಾ?
ಹಾ,
ಆಯ್ತು.
ಅಂಕಲ್ ಇದಿಲ್ಲೇ ಇರ್ಲಿ. ಅಕ್ಕ ಅದು ಸೂರ್ಯಂದು.
ಇರ್ತೀರಲ್ಲ, ಮತ್ತೆ ಯಾರು ಹೋಗಿ ಬಿಟ್ಟಿರಾ?
ಏ ತೂ, ಆ ಮೋಸ.
ಅಕ್ಕ ಅಲ್ಲೋಗೋಣ ಬನ್ನಿ ಅಕ್ಕ.
ಇಲ್ಲಿ ಆಟೋ ಅನ್ನಂಗೆ ತುಂಬ thanks ಹೇಳಬೇಕು, ಯಾಕಂದರೆ ನಾವು ಆಟೋದಿಂದ ಅಲ್ಲಿಂದ ಬ ಬಂದು ಇಲ್ಲಿ ಗಣಪತಿ ಚೆನ್ನಾಗಿ ಸಿಗುತ್ತೆ ಅಂತ ಕರ್ಕೊಂಬಂದರು. ಮತ್ತು ಎಲ್ಲೂ ಕೂಡ ಅವರು ಏನು ಸಿಡಿ ಸಿಡಿ ಅಂತ ಏನು ಮಾಡಿಲ್ಲ. ನಾವು ಹೋಗೋ ತನಕ ವೆಯ್ಟ್ ಮಾಡಿದ್ದಾರೆ. ನಾವು ಗಣಪತಿ ಸೆಲೆಕ್ಷನ್ ಮಾಡಿ ಹೋಗೋ ತನಕ ಅದೇ ಜಾಗದಲ್ಲಿ ವೆಯ್ಟ್ ಮಾಡಿ ಆ್ಯಂಡ್ ಸೇಫಾಗಿ ನಮಗೆ ಬಸ್ ಸ್ಟ್ಯಾಂಡಿಗೆ ಬಸ್ ಇರೋ ಜಾಗಕ್ಕೆ ಬಿಟ್ಟಿದ್ದಾರೆ. ಇನ್ನೇನು ಬಸ್ ಹತ್ತಬೇಕಷ್ಟೆ, ಅಲ್ಲೋಗಿ ಇಳಿದ ತಕ್ಷಣ ಆ ಥರ ಬಿಟ್ಟಿದ್ದಾರೆ. ಸೊ ಅವರಿಗೆ ತುಂಬ thanks. ಆ ಗಣೇಶ ಅವ್ರಿಗೆ ಒಳ್ಳೇದು ಮಾಡಲಿ.
ಆ ಕಡೆ ಬೇಡ, ಆ ಕಡೆ ನೋಡೋಣ ಬನ್ನಿ. ಆ ಕಡೆ ನೋಡ್ಕೊ.
ಏ ನಾನೊಂದು ತೋರ್ಸು, ನಾನು ಮಾತಾಡ್ತೀನಿ. ಗಣೇಶ ನೋಡಕ್ ಬಂದಿದೀವಿ.
ಇವೆಲ್ಲ ನೋಡ್ರಿ, ಏನ್ ಮಾತಾಡ್ಬೇಕಂತಾನೆ ಗೊತ್ತಾಗಲ್ಲ.
ಅಂಡ್ ಗಣೇಶ ಅಂತೂ ಇಲ್ಲಿ ಸಿಕ್ಕಾಪಟ್ಟೆ ಇದೆ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಈ ತರ. ಗಣೇಶ ಹಬ್ಬ ಮಾಡೋದೇ ಇಲ್ಲ ನಾವು ಜಾಸ್ತಿ. ಆ, ಸಾರ್ವಜನಿಕ ಗಣೇಶ ಕೂರ್ಸೋ ಕಡೆ ಹೋಗ್ತಿದ್ವಿ.
ಅಕ್ಕ ಅಲ್ಲಿ ಅದ್ ನೋಡಿ ಅಕ್ಕ, ಅದ್ ಹಿಂದ್ಗಡೆ
ಅಂಡ್ ಅಜಿತ್ ಅವ್ರಿಗೋಸ್ಕರ ನಾನು ಬಂದಿದ್ದೀನಿ ಅಂಡ್ ಖುಷಿ ಆಗ್ತಾ ಇದೆ.
ಅಕ್ಕ ಅದ್ ನೋಡಿ ಅಕ್ಕ, ಅದ್ ಚೆನ್ನಾಗಿದೆ ಅಲ್ವಾ?
ಸಿಂಹಾಸನ ಮೇಲೆ ಕೂತಿದ್ದಾರೆ.
ಹ್ಮ್. ಎಷ್ಟು ಬರುತ್ತೆ ಬೀಳತ್ತೇನೋ ಅಲ್ವಾ ಅದು? ಬರುತ್ತೆ ಬೀಳತ್ತೇನೋ ಅಲ್ವಾ ಅದು?
ಪಾಪ ಅಜಿತ ನಾನು ಅಲ್ಲೇ ಇದ್ದೀನಿ ಅಂತ ಮಾತಾಡ್ತಾನೆ ಇದ್ದಾನೆ.
ಹಾ, ಇವ್ನು ದೊಡ್ಡ
ಅಂಡ್ ನನ್ನ ಬ್ಯಾಗ್ ಬೇರೆ ಕಿತ್ತೋಗ್ಬಿಟ್ಟು ಅದೇ ಬೇಜಾರು.
ಹ್ಮ್.
ಎಲ್ಲ ಇಟ್ಕೊಂಡು ಹೋಗ್ಬೇಕಲ್ಲ ನೀವು.
ಹಿಡ್ಕೊಂಡು ಹೋಗಕ್ಕಾಗಲ್ಲ.
ಇದೆಲ್ಲ ಒಡೆದೋಗ್ಬಿಡ್ತೀರ ನೋಡಿ ಇರುತ್ತೆ.
ಎಲ್ಲ ಒಡೆದೋಗ್ಬಿಡಿ.
ಅದು ಅವೆಲ್ಲ ನೋಡ್ಕೊಂಡು
ಕಮ್ಮಿ ಮಾಡ್ರಿ, ನಾವು ಜೋಗ್ ಫಾಲ್ಸಿಂದ ಬಂದಿರೋದು.
ಜೋಗ್ ಫಾಲ್ಸಿಂದನಾ?
ಹಾ ಹಾ
ನೂರು ರೂಪಾಯಿ ಡಿಸ್ಕೌಂಟ್. ಅಲ್ಲ ಅಲ್ಲ, ನೋಡ್ರಿ ಶಿವ ಇದಾನೆ.
ಹೌದು.
ಯಾವ್ದು ಅದು? ಐವತ್ತೈದಾ? ಅದು ಮೂರ್ ಸಾವಿರ ಬೀಳುತ್ತೆ.
ಹ್ಮ್.
ನೀವು ಕೊಡ್ತೀನಿ, ಇದೇ ರೇಟೇ ಕೊಡ್ತೀನಿ. ಎರಡು ಎಂಟುನೂರ ನೋಡ್ರಿ, ಮಗನೇ ಹೇಳ್ಬಿಟ್ಟ ಡಿಸ್ಕೌಂಟ್ ಮಾಡ್ಕೊಡಿ ಅಂತ. ಎತ್ತ ನಿಮಗೆ ತಗೊಂಡೋಗ್ಲಿಕ್ಕೆ ಇದು ವೆಯ್ಟ್ ಕಮ್ಮಿ ಇದೆ.
ಯಾವ ತರ?
ಇಲ್ಲಟ್ಲೆ ಕರೆ ವೆಯ್ಟ್ ಕಮ್ಮಿ.
ಅಲ್ಲ, ಅದು ಪ್ಯಾಕ್ ಮಾಡ್ಕೊಡ್ತೀರಾ?
ಪ್ಯಾಕ್ ಪ್ಯಾಕ್ ಮಾಡ್ಕೊಡ್ತೀವಿ, ಬ್ಯಾಗಿ ಸುತ್ತಿ ದಾರ ಸುತ್ತಿ ಕೊಡ್ತೀವಿ. ಹ್ಮ್ ಮತ್ತೆ ಹೊರಗಡೆ ಅದಲ್ಲ ನೀವು.
ಹಾ
ನಿಮ್ ಮಗ ನೋಡ್ರಿ ನೀವು. ಅದು ಇದದ ಅದು ಆಂಜನೇಯ ತೋರ್ಲಾ ನೋಡಪ್ಪ ಬಿಡ್ತಾರೆ.
ಹಾ ಹಾ.
ಅದು ತೆಗಿ ಯೋಗಣ ಒಂಚೂರು.
ಗೌರಿ ಹೇಗೆ?
ಗೌರಿ ಕೊಡ್ತೀನಿ, ನಿಮಗೆ ಗೌರಿ ಕೊಡ್ಬೇಕು, ಗೌರಿ ಕೊಡ್ತೀನಿ. ಗೌರಿನ ನಿಮಗೆ ಹೆಚ್ಚು ಕಡಿಮೆ ಹಾಕೊಡ್ತೀನಿ. ಹಾಗಂತೇಳಿ ಗ- ಗೌರಿ ಗಣಪತಿ ಸೇರ್ಸಿ ಹೇಳಲ್ಲ.
ಹ್ಮ್ ಹ್ಮ್.
ಹ್ಮ್ ಕೊಡ್ತೀನಿ. ಮತ್ತೆ ಅದು ಬ್ಯಾಗ್ ಇರ್ತೀನಿ. ಅದು ಇದ್ರದ್ದು ಆ, ಇದು ಬರ್ತದಲ್ಲ.
ಮಜಾ ಇದೆಯೇನಲ್ಲ?
ಇಲ್ಲ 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 ಇಲ್ಲ, ನೇರ ಆಂಜನೇಯ ಇರುತ್ತೆ. ಮುಂದ್ಗಡೆ ಇಡೋದು ಈಗ ನೋಡ್ರಿ, ನೋಡ್ಬೋದು ಬಿಡಿ.
ಗಣಪತಿ ಇದೆಯಾ ಇಲ್ವಾ ಗೊತ್ತಿಲ್ಲ.
ಹೀಗೆ ಹೀಗೆ ಹೀಗೆ
ಮುಂದಕ್ಕೆ ಮಾಡ್ಕೊ.
ಕುತ್ಕೊಳ್ಳಿ, ನಾನು ಕೊಡ್ತೇನೆ.
ಏ ಅಜಿತ, ಮಗ ಮುಂದಕ್ಕೆ ಮಾಡ್ಕೊ, ನೀನ್ ಮುಂದಕ್ಕೆ ಮಾಡ್ಕೊ.
ವೆಯ್ಟ್ ವೆಯ್ಟ್, ಇಲ್ಲಿ ಟಚ್ ಆಗ್ಬಾರ್ದು. ಒಂದು ನಿಮಿಷ, ಹಂಗಲ್ಲ, ಟಚ್ ಅದ ಅದ ಮುಂದೆ ಮಾಡ್ಕೊಳ್ಳಿ. ಹೀಗೆ ಹ್ಮ್ ಬಟ್ ಭಾರ ಆಗುತ್ತೆ, ಹುಷಾರು. ಓಕೆನಾ ನಿಮ್ಗೆ?
ಹಾ.
ಹಾಂ, ಭಾರ ಇಲ್ಲ ತಾನೆ?
ಬರ್ತೀವಿ ಬರ್ತೀವಿ.
ಮೇಡಮ್, ಟಚ್ ಆಗ್ಬಾರ್ದು, ಹುಷಾರು ನೀವು.
ಹಾ ಹಾ. ಎಲ್ಲಿ? ಹ್ಮ್, ಪಿಜ್ಜಾ ಹೌಸಲ್ಲಿ ಇಡ್ಬೇಕು.
ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ದೊಡ್ಡ ದೊಡ್ಡದೆಲ್ಲ ಇದೆ ಅಲ್ಲ.
ನಿಧಾನ. ದೊಡ್ಡ
ಇದು ಬಂದಿಲ್ಲ ದೊಡ್ಡದು.
ಇನ್ನು ಬರುತ್ತಾ? ಹೌದ್ರಾ?
ಇವತ್ತು ರಾತ್ರಿ ಬರುತ್ತೆ, ನಾಳೆ ಏನು ಇಲ್ಲ ಖಾಲಿ.
ಇವೆಲ್ಲ ಖಾಲಿ ಆಗ್ಬಿಡ್ತಾವೇನಪ್ಪ? ಹ? ಏನು ಉಳಿಯಲ್ವಾ?
ನಾಳೆ ಕಾಲಿಡೋಕ್ ಜಾಗ ಇರಲ್ಲ ಇಲ್ಲಿ.
ಅದೇ ನಾಳೆ.
ಬಸ್ ಫುಲ್ ಖಾಲಿ ಇದೆ, ಜನ ಒಬ್ರೊಬ್ರು ಇಲ್ಲ ಇಡೀ ಬಸ್ಸಲ್ಲಿ. ನಾನು, ಗಣೇಶ, ಗೌರಿ ಮೂರೇ ಜನ ಇರೋದು. ಅಂಡ್ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಗಣೇಶನ್ ತರಕ್ ಹೋದಾಗ ಅಲ್ಲಿದ್ದಿದ್ ವೆರೈಟೀಸ್ ಗಣೇಶ ನೋಡ್ಬಿಟ್ಟು ಒಂಥರ ಖುಷಿಯಾಗಿ ಎಲ್ಲೋ ಒಂದು ದೇವಲೋಕಗಳಲ್ಲೇ ದೇವಲೋಕದಲ್ಲೇ ಕಳ್ದೋದ್ನೇನೋ ಅನ್ನೋ ತರ ಫೀಲ್ ಆಯ್ತು. ಆ, ಒಂದಕ್ಕಿಂತ ಒಂದು ಪುಟ್ಟ ಗಣೇಶನು ಚಂದನೇ ಇದ್ದಾನೆ, ದೊಡ್ಡ ಗಣೇಶನು ಚೆನ್ನಾಗಿದೆ. ಅಂಡ್ ಅದಕ್ಕೂ ದೊಡ್ಡ ದೊಡ್ಡ ಗಣೇಶ ಬರುತ್ತೆ ಅಂತ ಹೇಳಿದ್ರು. ಸೊ ಅದು ಇನ್ನೆಷ್ಟ್ ಚೆನ್ನಾಗಿರೋದೋ ಗೊತ್ತಿಲ್ಲ. ಬಟ್ ನಾವು ನಮ್ಮ ಮಕ್ಳು ಕೂರಿಸ್ತಿರೋ ಗಣೇಶ ಇಲ್ಲಿ ನನ್ ಪಕ್ಕ ಬಸ್ ಕುತ್ಕೊಂಡಿದ್ದಾರೆ. ಅಂಡ್ ಒಂಥರ ಖುಷಿ ಆಗ್ತಿದೆ. ಅಂಡ್ ನಾವು ಗಣೇಶನ ಎತ್ಕೊಂಡ್ ಬರ್ಬೇಕಾದ್ರೆ ಅಲ್ಲಿ ತಮಟೆ ಎಲ್ಲ ಬಾರಿಸ್ತಾ ಇದ್ರು. ನಮ್ ಗಣೇಶನ್ ಜೊತೆ ಅವ್ರ ಗಣೇಶನ್ ಜೊತೆ ನಮ್ ಗಣೇಶನು ಫುಲ್ಲು ಗ್ರ್ಯಾಂಡ್ ಆಗಿ ನಾವು ತಗೊಂಡ್ ಹೋಗ್ತಿದೀವಿ ಅನ್ನೋ ತರ ಫೀಲ್ ಆಗ್ಬಿಡ್ತು. And so happy. ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಈ ಸಲ ಫಸ್ಟ್ ಟೈಮ್ ಆಗಿರೋದ್ರಿಂದ ವೆರೈಟೀಸ್ ಗಣೇಶನ್ ತಗೊಂಡಿಲ್ಲ, ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗೆಲ್ಲ ಇದು ತಗೊಂಡಿಲ್ಲ. ಪೂಜೆಗೆ ಅಂತ ಏನ್ ಕುತ್ಕೊಂಡ್ ಇರೋ ತರ ಗಣೇಶ ಇತ್ತು, ಪೂಜೆ ಟೈಮಲ್ಲಿ ಕುತ್ಕೊಳ್ಳೋ ಗಣೇಶನ ತಗೊಂಡಿದೀನಿ. ಅದು ತುಂಬಾ ಶ್ರೇಷ್ಠ ಅಂತ ಅಂದ್ರು. ಸೊ ಫಸ್ಟ್ ಟೈಮ್ ಕೂರಿಸ್ತಾ ಇರೋದಲ್ವಾ ಇವರು, ಅದಕ್ಕೋಸ್ಕರ ಈ ಗಣೇಶನ್ ತಗೊಂಡಿದೀವಿ.
ಆ್ಯಂಡ್ ನಿಜ ಹೇಳ್ಬೇಕಂದ್ರೆ ನಮಗೆ ವೆಹಿಕಲ್ ಏನೂ ಇರಲಿಲ್ಲ, ನಾವು ಬಸ್ಗೆ ಬಂದ್ವಲ್ವ, ಸೊ ಹಂಗಾಗಿ ಬಸ್ಸಲ್ಲಿ ಗಣೇಶನ ಕೂರಿಸ್ಕೊಂಡಿದ್ವಿ. ಅಲ್ಲಿ ಏನಂದರೆ ಯಾರೂ ಕೂಡ ಏನೂ ಹೇಳಲಿಲ್ಲ, ಅಂದರೆ ಗಣೇಶ ಇದೆ ಅಂದ್ಬಿಟ್ಟು ಸರ್ಕೊಳ್ಳಿ ಎತ್ಕೊಳ್ಳಿ ಅಂತ ಯಾರೂ ಏನೂ ಮಾತಾಡಿಲ್ಲ. ಗಣೇಶನ ಸೀಟಲ್ಲಿ ಗಣೇಶ ಒಬ್ಬರೇ ಕೂತ್ಕೊಂಡು ರಾಜನ ಥರ ಬಂದರು. ನಂಗೆ ಅದನ್ನು ನೋಡಿ ಫುಲ್ ಶಾಕ್ ಆಯಿತು, ನಮ್ಮ ಜನ ಎಷ್ಟು ಗಣೇಶನ ಇಷ್ಟಪಡ್ತಾರೆ ಅಂತ ಫುಲ್ ಖುಷಿ ಕೂಡ ಆಯಿತು. ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿಂದ ಬಂದು ಕೊನೆಗೆ ಶಾಪಲ್ಲಿ ತೊಗೊಂಡೋಗಿಟ್ವಿ, ಆರತಿ ಮಾಡಿ ನಿವಾಳಿಸಿ ಮಕ್ಕಳೆಲ್ಲ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ರು. ಸೊ ಅವರೇ ಎಲ್ಲ ಆರತಿಗೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ರು. ಆರತಿ ಮಾಡಿ ಈಗ ಶಾಪ್ ಒಳಗೆ ಇಡ್ತಾಯಿದ್ದೀವಿ.
ಇನ್ನೊಂದೇನಪ್ಪ ಅಂದರೆ, ನಾವು ಶಾಪಲ್ಲಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಅದಾಗಲ್ಲ ಆಗಲ್ಲ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಎಲ್ಲರೂ ಹೊರಗಡೆ ಕೂರಿಸೋದ್ರಿಂದ. ಸೊ ಇವರು ಚಂದಾಗಿಂದ ಎತ್ತಿದ್ರಲ್ವ, ಸೊ ಹಂಗಾಗಿ ಶಾಪಲ್ಲಿ ಕೂರ್ಸೋದು ಬೇಡ ಅಂತ ನಾನು ಹೇಳಿದ್ದೆ. ಅದಕ್ಕೆ ನಾನು ಪರ್ಮಿಷನ್ ಕೊಡಲಿಲ್ಲ. ಬಟ್ ಆ ಗಣೇಶ ನಿರ್ಣಯ ನೋಡಿ, ಅವ್ನು ನನ್ನ ಹತ್ರ ಬಂದು ನಮ್ಮ ಶಾಪಿಗೆ ಬಂದು ಆಮೇಲೆ ಹೊರಗಡೆ ಹೋಗೋದಿತ್ತೇನೋ. ಸೊ ಗಣೇಶ ಕೂತ್ಕೊಂಡಿದ್ದಾರೆ ಇಲ್ಲಿ ಬಂದು. Thank you Ganesha.
ಕಾರ್ಗಲ್ನ ಫಸ್ಟ್ ಗಣಪತಿ, ನಮ್ಮ ಮಕ್ಕಳ ಗಣಪತಿ. ಫೈನಲಿ ಬಂದ್ವಿ, ಕಾರ್ಗಲ್ ತಲುಪಿದ್ವಿ. ಈಗ ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು. ಆ್ಯಂಡ್ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you.